ನೂರು ಜನದಲ್ಲಿ ತೊಂಬತ್ತೊಂಬತ್ತು ಜನ ಸ್ಟ್ರಾಂಗ್ ಇದ್ರೂ ಕೂಡ ಆ ನೂರನೇ ವ್ಯಕ್ತಿ ವೀಕ್ ಇದ್ದ ಅಂತಂದರೆ ನಮ್ಮದು ಓವರ್ ಆಲ್ ಒಂದು ಆ್ಯಾವ್ರೇಜ್ ಅಂತ ಏನು ಹೇಳ್ತೀವಲ್ಲ, it will come down.
Okay
The enemy will always target the weakest point.
okay okay okay
ಇಲ್ಲಿ ನಮಗೆ ನಮ್ಮ ದೈಹಿಕ ಸಾಮರ್ಥ್ಯಕ್ಕಿಂತ mental abilities, E Q, I Q ಅಂತೆಲ್ಲ ಒಂದು ಏನು ಹೇಳ್ತೀವಿ, ಅದು ಬಹಳ ಮುಖ್ಯವಾಗತ್ತೆ.
Airforce ನೀವು ಹೊರಗಡೆ ಬಂದಿದ್ರಿ, ಬಟ್ Airforce ನಿಮ್ಮ ಒಳಗಡೆ ಹಂಗೆ ಇರ್ಬೋದೇನೋ ಒಂದು ಸ್ವಲ್ಪ ಪ್ರಮಾಣದಲ್ಲಿ.
ಖಂಡಿತ. ಖಂಡಿತ ಇರುತ್ತೆ. ಅದು ಹೇಳ್ತಾರಲ್ಲ, once soldier is always a soldier ಅಂತ. ನಿನಗೆ ಗನ್ನನ್ನು ಹಿಡ್ಕೊಂಡ್ಮೇಲೆ you should be willing to shoot. If you are not brave enough to shoot, don't hold the gun ಅಂತ. ತುಂಬ ಭಯ ಹುಟ್ಟಿಸುವಂಥ ಶಬ್ದ ಏನಂದರೆ ಟಿ ಬಿ ಡಿ ಅಂತ, ಟೆಕ್ನಿಕಲ್ ಬ್ರೇಕ್ ಡೌನ್ ಅಂತ. ಟಿ ಬಿ ಡಿ ಆಯಿತು, ರಡಾರ್ ಟಿ ಬಿ ಡಿ ಆಯಿತು ಅಂತಂದರೆ ಏರ್ಕ್ರಾಫ್ಟ್ ಆನ್ ಗ್ರೌಂಡ್ ಅಂತಾರೆ, ಎ ಒ ಜಿ ಅಂತ. T B D, A O G ಇವೆರಡೂ ಪದಗಳು ನಮಗೆ ಕೇಳಿದ ತಕ್ಷಣ ಒಂದು ಭಯ ಹುಟ್ಟಿಸುವಂಥದ್ದು.
Defense ಅಲ್ಲಿ ಪಾರ್ಟಿಗಳು ತುಂಬಾ ಫೇಮಸ್ ಅಲ್ವಾ?
ಹೌದು ಹೌದು.
ನಮ್ಮ ಸಿವಿಲಿಯನ್ಸ್ಗೆ ಏನಂದ್ರೆ ಯಾರಾದ್ರೂ ಈ ತರ ಸಿಕ್ಕರೆ ನಮ್ಗೊಂದು ಎಣ್ಣೆ ಬಾಟ್ಲಿ.
ಬಾಟ್ಲಿ ಕೊಡಿಸಿ ಅಂತ ಫಸ್ಟ್ ಕೇಳೋದದೇ. ಆ, ಉದ್ಯೋಗ ಅವಕಾಶಗಳು ಅಂದಿದ ತಕ್ಷಣ ಇಂಜಿನಿಯರು, ಡಾಕ್ಟ್ರು ಇದ್ರ ಬಗ್ಗೆನೇ ಮಾತಾಡ್ತೀವಿ. How many of us have really explored other job opportunities?
Correct.